ಮಾಡುತ್ತದೆ. ಗೋಕೃಪಾಮೃತ ನಿಮಗೆ ನೈಟ್ರೋಜನ್ ಫಿಕ್ಸೇಷನ್ ಆಗುವಂಥ ಬ್ಯಾಕ್ಟೀರಿಯಾಸ್ಗಳನ್ನು ಕೊಡುತ್ತೆ. ಪೊಟ್ಯಾಶ್ ಪೊಟ್ಯಾಶ್ ಬೇಕಾದರೆ ಪೊಟ್ಯಾಶ್ ಪ ಜೀವಾಣುಗಳು ಅದರೊಳಗಿದೆ. ನಿಮಗೆ ಒಟ್ಟಾರೆ ಸಲ್ಫರ್, ಜಿಂಕ್, ಐರನ್, ನಮ್ಮ ಕೃಷಿಗೆ ಏನೇನು ಬೇಕು, ಕ್ಲಾಕ್ ವೈಸ್ ಯಾವ ಥರ ನೀವು ದೇವ ದೇವರ ಗುಡಿಗೆ ಪ್ರದಕ್ಷಿಣೆ ಹಾಕಿರ್ತೀರ, ಪ್ರದಕ್ಷಿಣೆ ಆಕಾರದಲ್ಲಿ ಮಾತ್ರ ತಿರುಗಿಸ್ಬೇಕು. ಗೋಕೃಪಾಮೃತ ತಯಾರಾಗುತ್ತೆ. ಈ ಗೋಕೃಪಾಮೃತವನ್ನು ನೀವು ನಲವತ್ತೈದು ದಿವಸವರೆಗೂ ಇಡ್ಬೋದು.
ಓಕೆ, ನಮಸ್ಕಾರ ನನ್ನ ರೈತ ಮಿತ್ರರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇದು ನನ್ನ ಶ್ರೀಹರಿವನ. ಸೊ ತುಂಬಾ ದಿನದ ನಂತರ ಮತ್ತೆ ಶ್ರೀಹರಿವನದಲ್ಲಿ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಕಾರಣ ಒಬ್ರು ಅತಿಥಿ ಬಂದಿದ್ದಾರೆ ನಮ್ಮ ತೋಟಕ್ಕೆ. ಸೊ ಅವರು Gopalbhai Sutariya ಅವರ ಫಾರ್ಮ್ ಇಂದ ಬಂದಿದ್ದಾರೆ, ಗುಜರಾತಿಂದ. ಸೊ ಅವ್ರ ಹೆಸರು ಬಂದು ಪ್ರಭು ಸ್ವದೇಶಿ ಅಂತ. ಇವ್ರು ಆಕ್ಚುಲಿ ಏನಕ್ಕೆ ಬಂದ್ರು ಅಂದ್ರೆ, ನಾನು ನಿಮ್ಮೆಲ್ಲರಿಗೂ ತುಂಬಾ ಜನಕ್ಕೆ ಗೊತ್ತಿರುತ್ತೆ ಅಥವಾ ತುಂಬಾ ಜನ ನನ್ನ ಹತ್ರ ತಗೊಂಡೋಗಿರ್ತೀರಾ. ನಾನು ಗೋಕೃಪಾಮೃತನ ಈ ಭಾಗದಲ್ಲಿ ಎಲ್ಲಾರ್ಗೂ ಹಂಚ್ತಾ ಇದ್ದೆ. ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ರೀಸೆಂಟ್ ಆಗಿ ನನ್ನ ಬೋರ್ವೆಲ್ ನಿಂತೋಯ್ತು. ಸೊ ಅದಾದ ನಂತರ ನನ್ನ ಹತ್ರ ಒಂದ್ ಮೂರರಿಂದ ನಾಲ್ಕು ತಿಂಗಳು ಬೋರಲ್ಲಿ ನೀರು ಇರ್ಲಿಲ್ಲ. ಸೊ ಗೋಕೃಪಾಮೃತ ನನಗೆ ಕೊಡಕ್ ಆಗ್ತಾ ಇರ್ಲಿಲ್ಲ. ಅದರಿಂದ ನನ್ನ ಹತ್ರ ಇದ್ದಂತ ಗೋಕೃಪಾಮೃತ ಹಾಳಾಗೋಗಿತ್ತು. ಸೊ ಇದನ್ನ ನಾನು ಪ್ರಭು ಸ್ವದೇಶಿ ಅವ್ರಿಗೆ ಹೇಳಿದೆ, ಸರ್ ಹಿಂಗ್ ಆಗ್ಬಿಟ್ಟಿದೆ, ಅಕ್ಕಪಕ್ಕದಲ್ಲೆಲ್ಲ ತುಂಬಾ ಜನ ಕೇಳ್ತಾ ಇದಾರೆ, ಸೊ ನನಗೂ ಮಾಡಕ್ಕೂ ಆಗ್ತಿಲ್ಲ, ಹಂಚಕ್ಕೂ ಆಗ್ತಿಲ್ಲ, ಏನ್ ಮಾಡೋದು ಅಂತ. ಅವ್ರು ನೋಡಿದ್ರೆ ಇವತ್ತು ಬೆಳಗ್ಗೆ ಸರ್ಪ್ರೈಸ್ ಆಗಿ ನಮ್ ತೋಟಕ್ಕೆ ಬಂದಿದ್ದಾರೆ. ಬನ್ನಿ, ನಾನ್ ನಿಮ್ಗೆ ಪ್ರಭು ಸ್ವದೇಶಿ ಅವ್ರು ಯಾರು, ಅವ್ರು ಏನೆಲ್ಲ ಒಳ್ಳೆ ಕೆಲ್ಸಗಳು ಮಾಡ್ತಾ ಇದಾರೆ ಅಂತ, ನಿಜವಾಗ್ಲೂ ಇಷ್ಟು ನಿಸ್ವಾರ್ಥವಾಗಿ ಒಂದು ಗೋವಿನ ಸೇವೆ ಅಂತ ಮಾಡ್ತಾ ಇರೋರ್ನ ನಾನ್ ತುಂಬಾ ಕಮ್ಮಿ ಜನ ನೋಡಿರೋದು. ಅದ್ರಲ್ಲಿ ಇವರು ಒಬ್ರು. ಬನ್ನಿ, ಇವ್ರನ್ನ ನಿಮ್ಗೆ ಇಂಟ್ರಡ್ಯೂಸ್ ಮಾಡ್ಕೊಡ್ತೀನಿ. ಮತ್ತೆ ತುಂಬಾ ಜನ ನನ್ಗೊಂದಷ್ಟು ಪ್ರಶ್ನೆಗಳು ಕೇಳ್ತಾ ಇದ್ರ, ಗೋಕೃಪಾಮೃತ ಅಂದ್ರೆ ಏನು, ಅದು ಯಾವ ತರ ಅದು ತಯಾರು ಮಾಡ್ತಾರೆ, ಸೊ ಅದ್ರ ಏನೇನೆಲ್ಲ ಅದ್ರಲ್ಲಿ ಒಂದಷ್ಟು ಅಂಶಗಳು ಇರುತ್ತೆ ಅಂತ ಪ್ರತಿಯೊಂದು ನಮ್ಮ ಪ್ರಭು ಸ್ವದೇಶಿ ಅವ್ರ ಬಾಯಲ್ಲೇ ಕೇಳೋಣ. ಬನ್ನಿ, ಅವ್ರನ್ನ ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಸ್ತೀನಿ. ಸರ್, ನಿಮ್ಗೆ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಸರ್.
ನಮಸ್ಕಾರ ನಮಸ್ಕಾರ. ನಾವು ಪ್ರಭು ಸ್ವದೇಶಿ ಅಂತ, ಮೂಲತಃ ನಾನು ಬೀದರ್ ಜಿಲ್ಲೆ ಬಾಲ್ಕಿಯವರು, ಕರ್ನಾಟಕದವನೇ. ನಾನು ಈ ಗೋಕೃಪಾಮೃತ ನಿರಂತರವಾಗಿ ಆರು ರಾಜ್ಯಗಳಲ್ಲಿ ಆರು ರಾಜ್ಯಗಳಲ್ಲಿ ನಾನು ಇದನ್ನು ಪ್ರಚಾರ ಮತ್ತು ರೈತರಿಗೆ ಭೇಟಿಯಾಗಿ ಅವ್ರಿಗೆ ಗೋಕೃಪಾಮೃತ ಕೊಡೋದು, ಕೃಷಿ ಮೇಳಗಳಲ್ಲಿ ಮತ್ತು ಸಾಧು ಸಂತರ ಸಮ್ಮೇಳನಗಳಲ್ಲಿ ಈ ಗೋಕೃಪಾಮೃತನ ಉಚಿತ ವಿತರಣೆ ಮಾಡುವಂಥ ಕೆಲಸ ಮಾಡ್ತೀನಿ. ಹಾಗೆ ಅಲ್ಲಿನ ಲೋ ಸ್ಥಳೀಯ ರೈತರ ಸಹಾಯದಿಂದ ಈಗ ಮ ನಮ್ಮ ಕೇಶವ್ ಅವರು ಗೋಕೃಪಾಮೃತನ ನಿರಂತರ ಮೈಸೂರು ಭಾಗದಲ್ಲಿ ಮತ್ತು ಮಂಡ್ಯ ಭಾಗದಲ್ಲಿ ವಿತರಣೆ ಮಾಡ್ತಾರೆ. ಅವ್ರ ಹತ್ರ ಗೋಕೃಪಾಮೃತ ಖಾಲಿಯಾಗಿದೆ, ನನಗೆ ನನ್ನ ಬೋರಲ್ಲಿ ಕೆಟ್ಟಿತ್ತು, ಈಗ ಎಲ್ಲೂ ಸಿಗ್ತಾ ಇಲ್ಲ, ತಾವು ತಂದು ಕೊಡ್ತೀರಾ ಅಂದರೆ, ಮೊನ್ನೆ ನಾನು ಗುಜರಾತ್ನಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಆವಾಗ ಅಲ್ಲಿ ಹೋಗಿದ್ದೆ. ಆವಾಗ Gopalbhai Sutariya ಅವರು ನಮ್ಮ ರಾಜ್ಯದ ಮೂರು ಕೃಷಿಕರನ್ನು ಜಿ ಸಿ ಸಿ ಐ ಅವಾರ್ಡನ್ನು ಕೊಡಿಸಿದ್ರು. ಹಾಗೆ ನಮ್ಮ ರಾಜ್ಯದ, ನಮ್ಮ ದೇಶದ ಇಪ್ಪತ್ತು ಭಾಗದ ರೈತರಿಗೆ ಆ ಪ್ರಶಸ್ತಿಯನ್ನು ಕೊಡಿದ್ರು. ಆ ಬ ಆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಅದರೊಳಗೆ ಗೋಕೃಪಾ ಅಮೃತನ ನಾ ಇವರಿಗೆ ಒಂದು ಲೀಟರ್ ತಂದು ಕೊಟ್ಟಿದ್ದೀನಿ. ಅಲ್ಲಿಂದ ಗುಜರಾತ್ನಿಂದ ನೇರವಾಗಿ ಇವ್ರಿಗೆ ತೋಟಕ್ಕೆ ತಂದು ಕೊಡ್ತಾ ಇದ್ದೀನಿ.
ನಿಜವಾಗ್ಲೂ ತುಂಬಾ ಸಂತೋಷ ಆಯ್ತು ಸರ್ ನನ್ಗೆ ಇಲ್ಲಿಂದ ಗೋಕೃಪಾಮೃತ ಸಿಗ್ತಾ ಇದೆ ಅಂತ ಕೇಳಿ. ಯಾಕಂದ್ರೆ ನಾನು ಇಲ್ಲಿ ತುಂಬಾ ಭಾಗದಲ್ಲಿ ಹುಡುಕ್ತೆ ಸರ್, ಯಾರು ಅಂತ ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡ್ತಿಲ್ಲ.
ಹಾಂ
ಯಾಕಂದ್ರೆ ನಾನು ಒಂದ್ ನಾಲ್ಕೈದು ಜನಕ್ಕೆ ಕೊಡ್ಬೇಕು, ಸುಮ್ನೆ ಯಾವ್ದೋ ಒಂದಷ್ಟು ಒಳ್ಳೆ ಕ್ವಾಲಿಟಿ ಇಲ್ದಿದ್ ಕೊಟ್ರೆ ಪಾಪ ಅವ್ರಿಗೂ ಅದ್ರ ಎಫೆಕ್ಟ್ ಸಿಕ್ಕೋದಿಲ್ಲ.
ಹಾಂ
ಅದರಿಂದಾಗಿ ನಿಮ್ಗೆ ರಿಕ್ವೆಸ್ಟ್ ಮಾಡಿದೆ ನಾನು, ನೀವು ಕೊರಿಯರೋ ಪೋಸ್ಟೋ ಮಾಡ್ತೀರಾ ಅನ್ಕೊಂಡೆ, ನೀವೇ ಖುದ್ದಾಗಿ ತಂದು ಕೊಟ್ಟಿದ್ ನಿಜವಾಗ್ಲೂ ನಮ್ಮ ಸೌಭಾಗ್ಯ. ತುಂಬಾನೇ ಧನ್ಯವಾದಗಳು ಸರ್ ಅದಕ್ಕೆ. Sir
ನಮ್ಮದೇನಿಲ್ಲ, ಎಲ್ಲ ಗೋಮಾತಾ ಆಶೀರ್ವಾದ.
thank you sir. Sir actually ನಾನು ನಿಮ್ಗೆ ಆಕ್ಚುಲಿ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ ಸರ್, ತುಂಬಾ ಜನ ನನ್ಗೆ ಇಲ್ಲಿ ಕಲೆಕ್ಟ್ ಮಾಡ್ಕೊಳಕ್ ಬರ್ತಾರಲ್ಲ ಸರ್, ಅವ್ರು ನನ್ನ ಹತ್ರ ತುಂಬಾ ಒಂದು ನಾಲ್ಕೈದು ಪ್ರಶ್ನೆಗಳನ್ನ ಕೇಳ್ತಾರೆ ಸರ್. ಒಂದು, ಈ ಗೋಕೃಪಾಮೃತ ಅಂದ್ರೆ ಏನು ಅದು ಆಕ್ಚುಲಿ, ಸೊ ಅದ್ರಲ್ಲಿ ಏನೇನೆಲ್ಲ ಒಂದಷ್ಟು ಅಂಶಗಳಿದೆ ಅಂದ್ರೆ ಪೂರ್ತಿ ಅಂತ ಟೆಕ್ನಿಕಲ್ ಆಗಿ ಇನ್ ಡೀಟೇಲ್ ನಮಗೇನು ಅವಶ್ಯಕತೆ ಇಲ್ಲ ಸರ್. ಸೊ ಇದು ನಮ್ಮ ರೈತರಿಗೆ ಯಾವ ತರ ಸಹಾಯ ಮಾಡುತ್ತೆ, ಇದನ್ನ ಏನಾದ್ರು ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೋದಾ ಸರ್ ನೀವು?
ನಾವು ನಿರಂತರವಾಗಿ Gopalbhai Sutariya ಅವ್ರ ಜೊತೆ ವಾರಕ್ಕೊಂದು ಸಲ ಮೀಟಿಂಗ್ ಇರುತ್ತೆ.
ಹಾಂ ಸರ್.
ಮತ್ತು ಕೆಲವೊಂದು ಪ್ರಶ್ನೆಗಳ ರೈತರು ಕೇಳಿರ್ತಾರೆ, ಅವ್ರದ್ದು ಪ್ರಶ್ನೆಗಳನ್ನೆಲ್ಲ ಅವ್ರ ಜೊತೆ ಚರ್ಚೆ ಮಾಡ್ತೀವಿ.
ಹ್ಞೂ
ಕಾರಣ ನಮ್ಮ ರಾಜ್ಯದ ಇಪ್ಪತ್ತೆರಡು ರಾಜ್ಯಗಳ ರೈತರ ಜೊತೆ ಗೋಕೃಪಾಮೃತ ಮುಖ್ಯ ಕಾರ್ಯಕರ್ತರು ಯಾರಿದ್ದಾರೆ ಅವ್ರ ಜೊತೆ ಎಲ್ಲ ಮೀಟಿಂಗ್ ಆಗುತ್ತೆ ಪ್ರತಿ ವಾರಕ್ಕೆ.
ಹಾಂ ಸರ್.
ಹಾಗೆ ಇಂಥ ಅನೇಕ ಸಮಸ್ಯೆಗಳು ಮತ್ತು ಪ್ರಶ್ನೆಗಳು ಬರುತ್ತವೆ.
ಹೌದು.
ಆ ಪ್ರಶ್ನೆಗಳಿಗೆ ಉತ್ತರಿಸುವಾಗ Gopalbhai Sutariya ಏನು ಹೇಳ್ತಾರೆ, ಇದನ್ನು ಕಂಡುಹಿಡಿಯೋದು ನಾವು ಹದಿಮೂರು ವರ್ಷದ ನಮ್ಮ ನಮ್ಮ ಸಂಶೋಧನೆ ಇದೆ, ನಮ್ಮ ರಿಸರ್ಚ್ ಇದೆ. ಅದನ್ನು ನಾವು ನಮ್ಮ ಗೀರ್ ತಳಿಯ, ನಮ್ಮ ಭಾರತೀಯ ತಳಿಯಲ್ಲಿ ಅದು ಒಂದು ಆದ ಗೀರ್ ತಳಿ ಇದೆ. ಆ ತಳಿಯ ಹದಿನೆಂಟು ಗೋತ್ರದ ತ ಆಕಳುಗಳು ಅವ್ರ ಹತ್ರ ಇದೆ. ಅಂದರೆ ಭಾವನಗರ ರಾಜ, ಲಾ ಕಪಿಲ, ಶ್ವೇತ ಕಪಿಲ, ಸುವರ್ಣ ಕಪಿಲ ಅಂತ ಹೀಗೆ ಗೀರ್ನಲ್ಲಿ ಹದಿನೆಂಟು ತಳಿಗಳಿದೆ. ಆ ತಳಿಗಳ ಪಂಚಗವ್ಯಗಳಂದರೆ ಗೋಮೂತ್ರ, ಸೆಗಣಿ, ಗಂಜಲ ಗಂಜಲ ಮೊಸರು, ಈ ಥರ ಅದನ್ನು ಪಂಚಗವ್ಯಗಳನ್ನು ಬಳಸಿ ಮತ್ತು ಇಪ್ಪತ್ತೊಂದು ವನಸ್ಪತಿಗಳನ್ನು ಅದರೊಳಗೆ ಡೈಲ್ಯೂಟ್ ಮಾಡಿ ಈ ಗೋಕೃಪಾ ಅಮೃತನ ಅವನು ಕಂಡುಹಿಡಿದಿದ್ದಾರೆ.
ಹಾಂ. ಓ ಓಕೆ.
ಇದು ಗೋಕೃಪಾ ಅಮೃತನ ಕಂಡುಹಿಡಿದಿದ್ದು. ಇದಕ್ಕೆ ಅವರು
ಕಂಡುಹಿಡಿದು ಹೇಗೆ ಅಂತ. ಹೌದು. ಮತ್ತೆ ಇದು ನಮ್ಮ ಕೃಷಿಗೆ ಯಾವ ತರ ಒಂದು ಪರಿಣಾಮ ಬೀಳುತ್ತೆ ಸರ್ ಇದು?
ಇದು ನೋಡಿ, ಗೋಕೃಪಾ ಅಮೃತ ಈ ಥರ ಇದೆ. ಗೋವಿನ ಆಶೀರ್ವಾದದಿಂದ ಬಂದಿರುವಂಥ ಇದು ಗೋಕೃಪಾ ಅಮೃತ. ಅಂದರೆ ಗೋವಿನ ಆಶೀರ್ವಾದ ಇಲ್ಲ ಏನೂ ಇಲ್ಲ. ಗೋವು ಇದ್ದರೆ ಮಾತ್ರ ಎಲ್ಲ ಇದೆ, ಇಲ್ಲಾಂದರೆ ಏನೂ ಇಲ್ಲ.
ಖಂಡಿತ ಇಲ್ಲ,
ಗೋವು ಮತ್ತು ಗೋಕೃಪಾ ಅಮೃತ ಇವೆರಡು ನಿಮ್ಮ ಭೂಮಿಯಲ್ಲಿದ್ದರೆ ರೈತನಿಗೆ ಸಮೃದ್ಧ ಭರಿತವಾಗಿ ಮತ್ತು ಆ ಭೂಮಿಯನ್ನು ಸಮೃದ್ಧ ಭರಿತವಾಗಿ ಮಾಡುತ್ತದೆ. ಗೋಕೃಪಾ ಅಮೃತ ನಿಮಗೆ ನೈಟ್ರೋಜನ್ ಫಿಕ್ಸೇಷನ್ ಆಗುವಂಥ ಬ್ಯಾಕ್ಟೀರಿಯಾಸ್ಗಳನ್ನು ಕೊಡುತ್ತೆ. ಪೊಟ್ಯಾಶ್ ಪೊಟ್ಯಾಶ್ ಬೇಕಾದರೆ ಪೊಟ್ಯಾಶ್ ಪ ಜೀವಾಣುಗಳು ಅದರೊಳಗಿದೆ. ನಿಮಗೆ ಒಟ್ಟಾರೆ ಸಲ್ಫರ್, ಜಿಂಕ್, ಐರನ್, ನಮ್ಮ ಕೃಷಿಗೆ ಏನೇನು ಬೇಕು, ಗ್ರೋತ್ ಪ್ರಮೋಟರ್ ಬೇಕಾಗಿದ್ದರೆ ಅದರೊಳಗೂ ಅದರ ಜೀವಾಣುಗಳಿದೆ. ಮತ್ತು ಈಗ ಸೋಡೋಮೋನಸ್ ಅಂತಾರೆ, ಬೇರೆ ಯಾವುದೋ ಎಲ್ಲ bacteria one totally one sixty to two hundred ವರೆಗೂ ಆ ಬ್ಯಾಕ್ಟೀರಿಯಾಸ್ ಅದರೊಳಗಿದೆ.
ಬ್ಯಾಕ್ಟೀರಿಯಾಸ್ ಇದೆ. ಓ ಸರ್, ನೀವು ಇಷ್ಟೊತ್ತು ಯಾವ್ಯಾವೆಲ್ಲ ಅಂಶಗಳಿದೆ ಗೋಕೃಪಾಮೃತದಲ್ಲಿ ಅಂತ ಹೇಳಿದ್ರೆ, ನಾನು ಸಾಕಷ್ಟು ನನ್ನ ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ ಯಾವ್ಯಾವ ರೀತಿ ಗೋಕೃಪಾಮೃತ ಪ್ರಿಪೇರ್ ಮಾಡಬೇಕು ಅಂತ. ಅಂದ್ರೂ ಸಾಕಷ್ಟು ಜನಗಳಲ್ಲಿ ತಲೆಯಲ್ಲಿ ಒಂದಷ್ಟು ಪ್ರಶ್ನೆಗಳಿದೆ ಮತ್ತು ಇನ್ ಕೆಲವೊಬ್ಬೊಬ್ರು ಒಂದಷ್ಟು ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ, ಏನು ಒಂದ್ ಲೀಟರ್ ಹಾಲ್ಗೆ ನಾಲ್ಕು ಲೀಟರ್ ನೀರ್ ಹಾಕಿ ಮಜ್ಜಿಗೆ ಮಾಡಿ, ಹಾಗ್ ಮಾಡಿ ಹೀಗ್ ಮಾಡಿ ಅಂತ. ಸೊ ಅದಕ್ಕೆ ಅದೊಂದು ನೀವೊಂದ್ ಸ್ವಲ್ಪ ಡೀಟೇಲ್ ಆಗಿ ಹೇಳಿದ್ರೆ ಯಾವ ತರ ಪ್ರಿಪೇರ್ ಮಾಡೋದು ಅಂತ ನಮ್ ರೈತರಿಗೆ ಹೆಲ್ಪ್ ಆಗುತ್ತೆ ಸರ್.
ಈಗ Gopalbhai Sutariya ಅವರು ಅನೇಕ ವ್ಯಾಖ್ಯಾನಗಳಲ್ಲಿ ಮತ್ತು ಅವರು ಮಾಹಿತಿ ಪತ್ರಿಕೆಯಲ್ಲಿ, ಪುಸ್ತಕದಲ್ಲಿ ಇರುವಂಥ ಮಾಹಿತಿಯನ್ನೇ ನಾನು ಹೇಳ್ತೀನಿ. ಈಗ ನಾವು ನಾಟಿ ಹಸುವಿನ ಏನು ಮೊಸರು ಹಾಲು ತೊಗೊಂಡು ಮೊಸರು ಹೆಪ್ಪಾಕಿ ಮೊಸರು ಮಾಡಿರ್ತೀವಿ. ಒಂದು ಲೀಟ್ರ್ ಮೊಸರಿಗೆ ಎರಡು ಲೀಟರ್ ನೀರು ಹಾಕಿ ಅದನ್ನು ಚೆನ್ನಾಗಿ ಮಂಥನ ಮಾಡಿ ಬೆಣ್ಣೆ ತೆಗೆದಿರಬೇಕು. ಬೆಣ್ಣೆ ತೆಗೆದು ಎರಡು ಲೀಟರನ್ನು ನೀವು ಎರಡು ನೂರು ಲೀಟ್ರ್ ಸ್ವಚ್ಛವಾದ ಡ್ರಮ್ ಡ್ರಮ್ ತೊಗೊಂಡು ಆ ಡ್ರಮ್ನಲ್ಲಿ ನೀರು ತುಂಬಿ ಗೋ ಮಜ್ಜಿಗೆ ಎರಡು ಲೀಟ್ರ್ ಹಾಕಿ ಎರಡು ಕೆ ಜಿ ಸಾವಯವ ಬೆಲ್ಲ ಅಥವಾ ರಾಸಾಯನಿಕ ಬಳಸದೇ ಇರುವಂಥ ಬೆಲ್ಲವನ್ನು ನೀವು ಕಪ್ಪು ಬೆಲ್ಲವನ್ನು ಬ ಹಾಂ ನಾಟಿ ಬೆಲ್ಲವನ್ನು ನೀವು ಬಳಸ್ಬೋದು.
ಅದೇ ನಾಟಿ ಬೆಲ್ಲ, ಹಾ
ಚೆನ್ನಾಗಿ ಆ ಬೆಲ್ಲವನ್ನು ಡೈಲ್ಯೂಟ್ ಮಾಡಿ ನೀರಿನಲ್ಲಿ ಹಾಕಿ ಕ್ಲಾಕ್ ವೈಸ್ ತಿರುಗಿಸ್ಬೇಕು.
ಹಾ ಸರ್,
ಕೆಲವೊಬ್ರು ಹೇಳ್ತಾರೆ ಆ್ಯಂಟಿ ವೈ ಕ್ಲಾಕ್ ತಿರುಗಿಸಿ ಹೆಂಗೂ ತಿರುಗಿಸಿ ಅಂತ, ಅದು ಇಲ್ಲ, ತಪ್ಪು. Gopalbhai Sutariya ಅವರು ಹೇಳೋದು ಕ್ಲಾಕ್ ವೈಸ್ ಯಾವ ಥರ ನೀವು ದೇವ ದೇವರ ಗುಡಿಗೆ ಪ್ರದಕ್ಷಿಣೆ ಹಾಕಿರ್ತೀರ, ಪ್ರದಕ್ಷಿಣೆ ಆಕಾರದಲ್ಲಿ ಮಾತ್ರ ತಿರುಗಿಸ್ಬೇಕು. ಇದು ಪ್ರತಿದಿನ ಮುಂಜಾನೆ ಒಂದು ನಿಮಿಷ, ಒಂದರಿಂದ ಎರಡು ನಿಮಿಷ, ಸಾಯಂಕಾಲ ಎರಡು ನಿಮಿಷ, ಏಳು ದಿವಸವರೆಗೆ ತಿರುಗಿಸಿದರೆ ಇದು ಗೋಕೃಪ ಅಮೃತ ತಯಾರಾಗುತ್ತೆ. ಈ ಗೋಕೃಪ ಅಮೃತವನ್ನು ನೀವು ನಲವತ್ತೈದು ದಿವಸವರೆಗೆ ಇಡ್ಬೋದು.
ಓಕೆ
ನಲವತ್ತು ದಿವಸ ಒಳಗಡೆ ಒಂದು ಲೀಟ್ರ್ ಮಜ್ಜಿಗೆ ಒಂದು ಕೆ ಜಿ ಬೆಲ್ಲ ಹಾಕಿ ನೀವು ಬಳಸದೇ ಇರುವಾಗ ಮತ್ತೆ ಅದು ಖಾಲಿ ಆಯ್ತಂದರೆ ಮತ್ತೆ ಒಳಗೆ ನೀರು ಹಾಕಬೇಕು. ಮಜ್ಜಿಗೆ ಬೆಲ್ಲ ಎರಡು ಲೀಟ್ರ್ ಮಜ್ಜಿಗೆ ಎರಡು ಕೆ ಜಿ ಬೆಲ್ಲ ಹಾಕಿ ಮತ್ತೆ ತಿರುಗಿಸಿದ್ರೆ ಏಳು ದಿವಸದಲ್ಲಿ ರೆಡಿ ಆಗುತ್ತೆ.
ಓಕೆ. ನಾವು ನಲ್ವತ್ತೈದು ದಿವಸ ಉಪಯೋಗಿಸಿಲ್ಲ ಅಂದ್ರೆ ಮತ್ತೆ ಅದಕ್ಕೆ ಬರೀ ಎರಡು ಕೆ ಜಿ ಬೆಲ್ಲ, ಎರಡು ಲೀಟರ್.
ನೀವು ಉಪಯೋಗ ಪೂರ್ತಿ ಡ್ರಮ್ ಎರಡು ನೂರು ಲೀಟ್ರ್ ಹಂಗೇ ಇದೆ, ಬಳಸೇ ಇಲ್ಲ, ಉಪಯೋಗ ಮಾಡಲೇ ಇಲ್ಲ ಅಂತಂದರೆ ಒಂದು ಲೀಟ್ರ್ ಮಜ್ಜಿಗೆ ಒಂದು ಕೆ ಜಿ ಬೆಲ್ಲ ಹಾಕಿ ತಿರುವಿದರೆ ಮತ್ತೆ ನಲವತ್ತೈದು ದಿವಸ ಹೋಗುತ್ತೆ.
ಹೌದು, ಹ್ಮ್ ಸಾಕು. ಓ ಓಕೆ ಓಕೆ,
ಇದಕ್ಕೆ ಯಾವುದೇ ಥರದ ಎಕ್ಸ್ಪೈರಿ ಇಲ್ಲ, ಮಾತ್ರ ಆ ಜೀವಾಣುಗಳಿಗೆ ಆಹಾರ ಕೊಡಬೇಕು.
ಆಹಾರ ಕೊಡ್ಬೇಕಷ್ಟೆ. ಸರಿ, ಅದೊಂದು ಸರ್. ಮತ್ತೆ ಇನ್ನೊಂದು ಪ್ರಶ್ನೆ ಏನಂದ್ರೆ, ಇದು ರೈತರು ಯಾವ್ಯಾವ ತರ ಎಲ್ಲ ಅವ್ರು ಸಿಂಪಡಣೆ ಮಾಡಬಹುದು ಸರ್?
ಹಾಂ, ಈಗ ನೇರ ನೇರವಾಗಿ ಅಂದರೆ ಈಗ ನಾವು ಕೆಲವೊಬ್ಬರು ಪ್ರಶ್ನೆ ಇರುತ್ತೆ, ಸರ್ ಇದು ರಾಸಾಯನಿಕ ಬಳಸೋ ಬಳಸ್ತಾ ಇದ್ದಾರಲ್ಲ ಅವ್ರ ಥರ ಅದೇ ಥರನೇ ರಿಸಲ್ಟ್ ಬರುತ್ತಾ? ಬರುತ್ತೆ. ನೀವು ಸೆವೆನ್ ಡೇಸ್ನೊಳಗೆ ಕೆಮಿಕಲನ್ನು ರಿಪ್ಲೇಸ್ ಮಾಡಿ ಗೋಕ್ರ ನ್ಯಾಚುರಲ್ವಾಗಿ ನಾವು ಬೆಳೀಬೋದು.
ಓಕೆ,
ಸಿಂಪಡಣೆ ಮಾಡಬೇಕಾದ್ರೆ ಇದು ರೇಷೋ ಇದೆ. ಯಾಲ ಕೆಲವೊಬ್ರು ಹೇಳ್ತಾರೆ ಪೂರ್ತಿ ಗೋಕೃಪ ಅಮೃತನ ಹೊಡೀತ, ಆ ಥರ ಯಾವುದೂ ಥರ ಮಾಡಬೇಡಿ.
ಮಾಡಬೇಡಿ.
ಯಾಕೆಂದರೆ ಹದಿಮೂರು ವರ್ಷ ಅವರು ರಿಸರ್ಚ್ ಮಾಡಿ ಒಂದು ರೇಷಿಯೋಗೆ ಬಂದಿದ್ದಾರೆ.
ಹಾ
ಅಂದರೆ ಹದ್ ಹದಿನೈದು ಲೀಟರ್ ಪಂಪಿಗೆ ಮೂರು ಲೀಟರ್ ಗೋಕೃಪ ಅಮೃತ, ಹನ್ನೆರಡು ಲೀಟರ್ ನೀರು ಹಾಕಿ ಸಿಂಪಡಣೆ ಮಾಡಬೇಕು. ಇಪ್ಪತ್ತು ಲೀಟ್ರ್ can ಇದ್ದರೆ ನಾಲ್ಕು ಲೀಟ್ರ್ ಗೋಕೃಪ ಅಮೃತ, ಹದಿನಾರು ಲೀಟರ್ ನೀರು ಹಾಕಿ ಸಿಂಪಡಣೆ ಮಾಡಬೇಕು. ಇದು ನಿಜವಾಗಿ Gopalbhai Sutariya ಅವರು ತಮ್ಮ ವ್ಯಾಖ್ಯಾನಗಳಲ್ಲಿ ಮತ್ತು ಮಾಹಿತಿ ಪತ್ರಿಕೆಗಳಲ್ಲಿ, ಪುಸ್ತಕದಲ್ಲಿ ಹೇಳಿರುವಂಥದ್ದು. ಯಾರೋ ಏನೋ ಹೇಳ್ತಾ ಇದ್ದಾರೆ, ಅವ್ರಿಗೆ ಮನ್ಸಿಗೆ ಬಂದಿದ್ದು ಹೇಳಿದ್ದಾರೆ, ಅದು ನಾವು ಅಲ್ಲ. ನಮ್ಮ ಗೋಕೃಪಾಮೃತದಲ್ಲಿ ಯಾವ ಥರ ನಾವು ಹೇಳಬೇಕು ಅದೇ ಥರ ಹೇಳಬೇಕು. ನೇರವಾಗಿ ಗೋಕೃಪಾಮೃತನ ಸಿಂಪಡಣೆ ಮಾಡಬೇಡಿ ದಯವಿಟ್ಟು. ಮೂರು ಲೀಟ್ರ್ ಗೋಕೃಪಾಮೃತ ಹದಿನೈದು ಲೀಟ್ರ್ ಪಂಪಿಗೆ ಹಾಕಿ, ನಾಲ್ಕು ಲೀಟ್ರ್ ಗೋಕೃಪಾಮೃತ ಇಪ್ಪತ್ತು ಲೀಟ್ರ್ ಪಂಪಿಗೆ ಹಾಕಿ.
ಓಕೆ,
ತರಕಾರಿ ಇದ್ದರೆ ವಾರಕ್ಕೆ ಎರಡು ಸಲ ಸಿಂಪಡಣೆ ಮಾಡಬೇಕು. ಮತ್ತು ವಾರ್ಷಿಕ ಬೆಳೆ ಅಥವಾ ಧಾನ್ಯಗಳಿದ್ದರೆ ವಾರಕ್ಕೆ ಒಂದು ಸಲ ಸಿಂಪಡಣೆ ಮಾಡಬೇಕು.
ವಾರಕ್ಕೊಂದ್ಸಲ ಸಿಂಪಡಣೆ,
ಅದು ಮುಂಜಾನೆ ಮತ್ತು ಸಾಯಂಕಾಲ.
ಸಾಯಂಕಾಲ. ಓಕೆ, ಮುಂಜಾನೆ ಅಂದ್ರೆ ಅಪ್ ಟು ಎಷ್ಟು ಗಂಟೆವರೆಗೂ ಸಿಂಪಡಣೆ ಮಾಡ್ಬೋದು ಸರ್?
ಹಾಂ, ಅಂದರೆ ಈಗ ಬಿಸಿಲು, ಸುಡು ಬಿಸಿಲು ಏನು ಬರುತ್ತಲ್ಲ, ಒಂಬತ್ತರ ನಂತರ ಏನಿರುತ್ತಲ್ಲ, ಒಂಬತ್ತು ಒಂಬತ್ತರವರೆ ಒಳಗಡೆ, ಅಂದರೆ ಒಂಬತ್ತರ ಒಳಗಡೆ ಏನು ಒಳಗಡೆ ನೀವು ಸಿಂಪಡಣೆ ಮಾಡ್ಬೋದು.
ನಂತರ. ಹಾಂ, ಹೌದು, ಮಾಡ್ಬೋದು.
ಅಂದರೆ ಅಲ್ಲಿ ಏನಾಗುತ್ತೆ ಅಂದರೆ ನೀವು ಸಿಂಪಡಣೆ ಮಾಡಿರುವಂಥ ಏನು ಬ್ಯಾಕ್ಟೀರಿಯಾ ಇದೆ, ಆ ಎಲೆಗಳ ಮೇಲೆ ಅದು ತನ್ನ ಕಾಲೋನಿಯನ್ನು ತಯಾರು ಮಾಡ್ಕೋಬೇಕು. ಅಂದರೆ ಮಾಯ್ಶ್ಚರ್ ಇರುತ್ತೆ, ಆವಾಗೆಲ್ಲ ಪೂರ್ತಿ ಹರಡ್ಕೊಳ್ಳುತ್ತೆ.
ಹೌದು,
ನೀವು ಸುಡು ಬಿಸಿಲಲ್ಲಿ ಸಿಂಪಡಣೆ ಮಾಡಿದರೆ ಅದು ಆವಿಯಾಗಿ ಹೋಗಿಬಿಡುತ್ತೆ.
ಹೋಗ್ಬಿಡುತ್ತೆ. ಹೌದು,
ಹಿಂಗಾಗಿ ಅಲ್ಲಿ ಅದು ಬ್ಯಾಕ್ಟೀರಿಯಾ ತನ್ನ ಕಾಲೋನಿ ಮಾಡ್ಕೊಂತ ಚಾನ್ಸಸ್ ಸಿಗೋದಿಲ್ಲ.
ಚಾನ್ಸಸ್ ಸಿಗೋದಿಲ್ಲ.
ಹಿಂಗಾಗಿ ತಂಪು ಸಮಯದಲ್ಲಿ ಆದಷ್ಟು ಮಾಡಬೇಕು.
Okay, thank you sir. Sir, ಇದು ಬಿಟ್ರೆ ಇನ್ ಕೆಲವು ಒಬ್ಬೊಬ್ರು ಒಂದಷ್ಟು ಕಡೆ, ಈಗ ನಾನೇ ಒಂದ್ ಕಡೆ ಹೋಗಿದ್ದೆ, ಅಜ್ಜನ್ಗೆರೆ ವೆಂಕಟೇಶ್ ಅವ್ರ ಹತ್ರ ಹೋಗಿದ್ದೆ.
ಹ್ಞೂ,
ಅವ್ರು ಇದೇ ಗೋಕೃಪಾಮೃತ ಬಳಸಿ ಒಂದಷ್ಟು ಸ್ಲರಿ ಮಾಡ್ತಾ ಇದ್ದಾರೆ.
ಹೌದು.
ಅದ್ರ ಬಗ್ಗೆನೇ ತುಂಬಾ ಜನ ಪ್ರಶ್ನೆಗಳು ಕೇಳಿದ್ರು.
ಹ್ಞೂ,
ಸೊ ಅದ್ರ ಸ್ಲರಿ ಯಾವ ತರ ಮಾಡ್ಕೊಳೋದು ಒಂದ್ ಸ್ವಲ್ಪ ಹೇಳ್ಬೋದಾ ಸರ್ ನೀವು ನಮ್ಮ ರೈತರಿಗೆ?
ಹಾಂ, ಸ್ಲರಿ ಈಗ ನೋಡಿ, ಇದು ಗೋಕೃಪಾಮೃತ ತಯಾರು ಮಾಡೋದು ವಿಧಿನ ಹೇಳಿದೆ ನಿಮಗೆ. ಮತ್ತು ನೀವು ಗೋಕೃಪಾಮೃತನ ಯಾವ ಥರ ಎಲ್ಲನೂ ಡೀಟೇಲ್ಸ್ ಹೇಳಿದೆ. ಇದ್ರ ಜೊತೆ ನಾನು ನಿಮಗೆ ಮೊದಲೇ ಹೇಳಿದೆ, ಗೋವು ಮತ್ತು ಗೋಕೃಪಾಮೃತ ಇದ್ದರೆ ಮಾತ್ರ ರೈತ ಸಮೃದ್ಧ ಭರಿತ ಆಗುತ್ತಾರೆ.
ಹೌದು,
ಗೋವಿನ ಸಗಣಿಯಿಂದ ಎರಡನೇ ಹಂತ ಗೋಕೃಪಾಮೃತದಲ್ಲಿ ಟೋಟಲ್ ಐದು ಹಂತಗಳಿದೆ. ಐದು ಹಂತಗಳಲ್ಲಿ ಮೊದಲನೇ ಹಂತ ನಾನು ತಿಳಿಸಿದ್ದೆ ಗೋಕೃಪಾಮೃತ ಯಾವ ಥರ ತಯಾರು ಮಾಡಬೇಕಂತ. ಗೋಕೃಪಾಮೃತ ಎರಡನೇ ಹಂತದಲ್ಲಿ ಗೋವಿನ ಸಗಣಿಯಿಂದ ಯಾವ ಥರ ನಾವು ಗೊಬ್ಬರನ ತಯಾರು ಮಾಡ್ಕೋಬೇಕು. ಟೂ ಬೈ ಟೂ ಲೇಯರ್ ಮಾಡಿ ಒಳಗೆ ಜಿಗ್ಜಾಗ್ ಹೋಲ್ ಹೊಡೆದು ಗೋಕೃಪಾಮೃತನ ಹಾಕಿದರೆ ಅದು ಒಂದು ಅರವತ್ತು ದಿವಸದಲ್ಲಿ ಗೋಕೃಪಾಮೃತದ ಎರೆಹುಳು ಗೊಬ್ಬರ ತಯಾರಾಗುತ್ತೆ. ಯಾವುದೇ ಥರ ಎರೆಹುಳು ಹಾಕುವಂಥ ಅವಶ್ಯಕತೆ ಇಲ್ಲ. ನೇರವಾಗಿ ಹತ್ತರಿಂದ ಹದಿನೈದು ದಿವಸದಲ್ಲಿ ಹದಿನೈದು ವೆರೈಟಿಯ ಎರೆಹುಳುಗಳು ಅದರೊಳಗೆ ಉತ್ಪತ್ತಿಯಾಗುತ್ತೆ.
ಅದ್ರಲ್ಲಿ ಬರುತ್ತೆ, ಉತ್ಪತ್ತಿ ಆಗುತ್ತೆ. ಓಕೆ, ಹಾ,
ಇದು ಒಂದನೇ ಗೋ ಎರಡನೇ ಹಂತದಲ್ಲಿ ಗೋಕೃಪಾಮೃತದ ಕಂಪೋಸ್ಟ್ ಅಂದರೆ ನಾವು ಎರೆಹುಳು ಗೊಬ್ಬರ ತಯಾರು ಮಾಡೋದಿತ್ತು.
ಹ್ಮ್,
ಅದರೊಳಗೆ ಎರಡನೇ ಹಂತ ಅಂದರೆ ಈಸಿ ಮೆಥಡ್ ಇಪ್ಪತ್ತು ದಿವಸದಲ್ಲಿ ತಯಾರಾಗುತ್ತೆ. ಅದು ಗೋಕೃಪಾಮೃತದಿಂದ ಸ್ಲರಿ ತಯಾರು ಮಾಡೋದು. ಸ್ಲರಿ ಯಾವ ಥರ ಅಂದರೆ ಒಂದು ಎರಡು ನೂರು ಲೀಟ್ರ್ ಡ್ರಮ್, ಒಂದು ಎಕ್ಸಾಂಪಲ್ ರೂಪದಲ್ಲಿ ನಿಮ್ಗೆ ಹೇಳ್ತಾ ಇದ್ದೇನೆ.
ಹೌದು, ಹಾ
ಎರಡು ನೂರು ಲೀಟ್ರ್ ಡ್ರಮ್ ತೊಗೋಬೇಕು. ಅದರೊಳಗೆ ನೂರು ಕೆ ಜಿ ಸಗಣಿಯನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಗೋಕೃಪಾಮೃತಲ್ಲಿ ಮಿಕ್ಸ್ ಮಾಡಬೇಕು.
ಹಾ,
ಗೋಕೃಪಾಮೃತ ಮಾತ್ರ ಎಷ್ಟಿರ್ಬೇಕಂದ್ರೆ ನೂರು ಕೆ ಜಿ ಸಗಣಿ, ಐವತ್ತು ಲೀಟ್ರ್ ಗೋಕೃಪಾಮೃತ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಡ್ರಮ್ನಲ್ಲಿ ಹಾಕಬೇಕು.
ಓಕೆ,
ಹಾಕಿ ಬಿಟ್ಬಿಡಬೇಕು, ಇಪ್ಪತ್ತು ದಿವಸ ಬಿಟ್ಬಿಡಬೇಕು.
ಹಾ,
ಒಳಗೆ ನೀವು ಪ್ರತಿದಿನ ತಿರುಗಿಸುವ ಅವಶ್ಯಕತೆ ಇಲ್ಲ, ಬೇರೆ ಏನು ಕಲ್ಕುವಂಥ ಅವಶ್ಯಕತೆ ಇಲ್ಲ.
ಆ ಥರ ಏನಿಲ್ಲ. ಓಕೆ, ಹಾ,
ನೇರವಾಗಿ ಇಪ್ಪ ಮೇಲ್ಗಡೆ ಗೋಣಿ ಚೀಲದಿಂದ ಮುಚ್ಚಿಡಬೇಕು, ನೆರಳಿನಲ್ಲಿ ಇರಬೇಕು. ಅದು ಇಪ್ಪತ್ತು ದಿವಸದೊಳಗೆ ಪೂರ್ತಿಯಾಗಿ ಅದು ಕಂ ಗೊಬ್ಬರ ತಯಾರಾಗಿರುತ್ತೆ ಸ್ಲರಿ ರೂಪದಾಗ. ಅದನ್ನು ನೀವು ನೀರಿನ ಜೊತೆ ಕೊಡ್ಬೋದು. ನೇರವಾಗಿ ಗಿಡಕ್ಕೆ ನೀವು ಒಂದು ಒಂದನ್ನು ಆರು ಇಂಚ್ ಬುಡಕ್ಕೆ ಬಿಟ್ಟು ಸೈಡಿಗೆ ಹಾಕಿಬಿಡ್ಬೇಕು. ಈ ಥರ ಇದು ಇಪ್ಪತ್ತು ದಿವಸದಲ್ಲಿ ಗೋ ಸ್ಲರಿ ರೂಪದಲ್ಲಿ ತಯಾರಾಗುತ್ತೆ.
ತಯಾರಾಗುತ್ತೆ. Okay, super sir. Sir ನಿಜವಾಗ್ಲೂ ತುಂಬಾ ಸಂತೋಷ ಆಯಿತು ನೀವು ಅಷ್ಟು ದೂರದಿಂದ ಬಂದು ಸೊ ಇರೋ ಒಂದಷ್ಟು ರೈತರಿಗೆ, ನಮ್ಮ ಭಾಗದ ರೈತರಿಗೆಲ್ಲ ಹೆಲ್ಪ್ ಆಗಲಿ ಅಂತ ನನಗೆ ಗೋಕೃಪಾಮೃತ ಕೊಟ್ಟಿದ್ದಕ್ಕೆ ತುಂಬಾನೇ ಸಂತೋಷ ಆಯ್ತು ಸರ್. ಇದೇ ತರ ನಿಮ್ಮ ಈ ನಿಸ್ವಾರ್ಥವಾದ ಸೇವೆ ಇನ್ನೂ ಹೆಚ್ಚು ಜನಕ್ಕೆ ಸಿಕ್ಲಿ. ಸೊ ನಿಮಗೂ ಭಗವಂತ ಒಳ್ಳೇದ್ ಮಾಡ್ಲಿ ಸರ್. ಆ ಗೋಮಾತೆ ಸದಾಕಾಲ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಸೊ ಇದೇ ತರ ಇನ್ನೂ ಒಂದಷ್ಟು ಜನಕ್ಕೆ ನಿಮ್ಮಿಂದ ಗೋಕೃಪಾಮೃತ ಅಂತ ತಲುಪೋ ಅಂತ ಒಂದು ಕೆಲಸ ಆಗ್ಲಿ ಅಂತ ದೇವರಲ್ಲಿ ಬೇಡ್ಕೊಂತೀನಿ ಸರ್.
ನಾನು ಕೇಶವ್ ಅವರಿಗೆ ತುಂಬ ಧನ್ಯವಾದ ಹೇಳಬೇಕು. ಯಾಕೆಂದರೆ ಅವ್ರ ತೋಟದಲ್ಲಿ ನಿಜವಾಗ್ಲೂ ಅವ್ರು ಪ್ರಯೋಗ ಮಾಡ್ತಾ ಇದ್ದಾರೆ. ಗೋಕೃಪ ಅಮೃತ ಆಗಲಿ, ಬೇರೆ ಯಾವ ಎಲ್ಲ ಅನೇಕ ಸಾವಯವದಲ್ಲಿ ಅವರು ಪರಿಕರಗಳನ್ನು ಬಳಸಿ ಗೋ ಅವ್ರ ತೋಟದಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ತೋಟ ಇದೆ. ಅಲ್ಲಿಂದ ಈಗ ನಾನು ಪೇರ್ಲೆ ಹಣ್ಣು ತಿಂದೆ, ತುಂಬ ರುಚಿಕರವಾಗಿತ್ತು. ಮತ್ತು ಈ ಒಳಗಡೆ ಇವ್ರ ಹತ್ರ ಪಪಾಯಿ ಇದೆ, ಏಲಕ್ಕಿ ಬಾಳೆ ಇದೆ, ಅನೇಕ ಪ್ರಕಾರದ ಇವ್ರು ಬೆಳೆಗಳೇ ಮಾಡಿದ್ದಾರೆ. ಅದು ನೋಡಿ ನನಗೆ ಏನಾಗುತ್ತೆ, ನಾವು ಇಷ್ಟು ಇಷ್ಟು ದಿನ ರಾತ್ರಿ ಓಡಾಡಿ ಓಡಾ ಅಡ್ಡಾಡಿ ಅಡ್ಡಾಡಿ ಪ್ರಚಾರ ಮಾಡೋದು ಒಂದು ಫಲ ನಮ್ಗೆ ಸಿಕ್ತು ಅಥವಾ ಈ ರೂಪದಲ್ಲಿ ಸಿಗುತ್ತೆ ಅಂತ ನನಗೆ ಖುಷಿ ಆಗ್ತಾ ಇದೆ.
ನೀವು ಹೇಳ್ತಾ ಇದ್ರಿ ಇನ್ನೊಂದು ಸರ್, ನಿಮ್ದೊಂದು ಚಾನೆಲ್ ಇದೆ ಅಂತ, ಅದ್ರಲ್ಲಿ ಒಂದಷ್ಟು ಗೋ ಇದೇ ಗೋಕೃಪಾಮೃತದ ಬಗ್ಗೆ ಹೇಳ್ತಾ ಒಂದ್ ಸ್ವಲ್ಪ ನಿಮ್ ಚಾನೆಲ್ ಡೀಟೇಲ್ಸ್ ಹೇಳ್ತೀರಾ ಸರ್?
ಹೌದು ಹೌದು, ಪೂರ್ತಿ ಪೂರ್ತಿ.
ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ನೋಡೋರು ಇದ್ದು ಅವ್ರಿಗೆ ಅದ್ರಿಂದ ಉಪಯೋಗ ಆಗಿದ್ರೆ ಹೆಲ್ಪ್ ತಗೊಬೋದಲ್ಲ ಸರ್.
ಹಾಂ,
ನಿಮ್ ಚಾನೆಲ್ದು ಪೂರ್ತಿ ಡೀಟೇಲ್ಸ್ ಹೇಳಿ ಸರ್.
ಈಗ ನಮ್ಮದು ಚಾನಲ್ ಹೆಸರಿದೆ ಪ್ರಭು ಸ್ವದೇಶಿ ಅಂತ, ಮತ್ತು ಗೋಕೃಪಾ ಅಮೃತ ಅಂತ, ಎರಡೂ ಒಂದೇ ಟೈಟಲ್ನಲ್ಲಿದೆ, ಪ್ರಭು ಸ್ವದೇಶಿ ಅಂತ. ಅದರೊಳಗೆ ನಾವು ಸಂಪೂರ್ಣವಾಗಿ ಅನೇಕ ಗೋಕೃಪ ಅಮೃತ ಅಂತ ಬೆಳೆದಿರುವಂಥ ಅನೇಕ ರೈತರುಗಳ ತೋಟದಲ್ಲಿ ಹೋಗಿ ನಾನು ಸ್ವತಃ ಅವ್ರ ತೋಟದಲ್ಲಿ ವಿಡಿಯೋ ಮಾಡಿರುವಂಥ ಮತ್ತು ಅವರ ಪ ಅವರ ತಮ್ಮ ಅನುಭವಗಳನ್ನು ಆ ಚಾನೆಲ್ನಲ್ಲಿ ಮಾತ್ರ ಗೋಕೃಪಾ ಅಮೃತದ ಬಗ್ಗೆನೇ ಅದು ಚಾನೆಲ್ ಇದೆ, ಪ್ರಭು ಸ್ವದೇಶಿ ಅಂತ. ತಾವು ಅದನ್ನು ಸಬ್ಸ್ಕ್ರೈಬ್ ಮಾಡಿ ಅಥವಾ ನಮ್ಮದು ಇವ್ರ ಜೊತೆನೂ ನೀವು ಮಾತಾಡಿ ನೋಡ್ಬೋದು.
ಖಂಡಿತ ಸರ್. ಆ ಚಾನಲ್ ಲಿಂಕ್ನ ರೈತ ಮಿತ್ರ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ನೀವು ಆ ಚಾನೆಲ್ನ ನೋಡಿ ನಿಮ್ಗೆ ಏನಾದ್ರು ಹೆಲ್ಪ್ ಆದ್ರೆ ನಿಜ ಅದಕ್ಕಿಂತ ಹೆಚ್ಚಾದ ಸಂತೋಷವಾದ ವಿಚಾರ ಬೇರೆ ಯಾವುದಿಲ್ಲ ಸರ್. ತುಂಬಾನೇ ಧನ್ಯವಾದಗಳು ಇಷ್ಟ ಅಷ್ಟು ದೂರದಿಂದ ಇಲ್ಲಿವರೆಗೂ ಬಂದು ನಮಗೆ ಗೋಕೃಪಾಮೃತ ಕೊಟ್ಟಿದ್ದಕ್ಕೆ. ನೋಡಿದ್ರಲ್ಲ ರೈತ ಮಿತ್ರ, ಸೊ ಹೇಗಿತ್ತು ಪ್ರಭು ಸ್ವದೇಶಿ ಅವರ ಪೂರ್ತಿ ಗೋಕೃಪಾಮೃತದ ಬಗ್ಗೆ ಪ್ರತಿಯೊಂದು ವಿಚ್ ವಿವರಣೆ ಹೇಗಿತ್ತು ಅಂತ. ಸೊ ಇದರಿಂದ ನಿಮ್ಮೆಲ್ಲರಿಗೂ ಒಂದ್ ಸ್ವಲ್ಪ ಆದ್ರೂ ಸಹಾಯ ಆಗಿದ್ರೆ ಅದಕ್ಕಿಂತ ದೊಡ್ಡ ಖುಷಿಯಾದ ವಿಚಾರ ಬೇರೆ ಏನಿಲ್ಲ. ಸೊ ಇನ್ ಮುಂದಕ್ಕೆ ಇವತ್ತಿಂದ ಒಂದು ಎಂಟೊಂಬತ್ತು ದಿವಸದ ನಂತರ ನನ್ನ ತೋಟದಲ್ಲಿ ಮತ್ತೆ ಗೋಕೃಪಾಮೃತ ಸಿಕ್ಕುತ್ತೆ. ಸೊ ಯಾರ್ಯಾರು ಗೋಕೃಪಾಮೃತ ಬೇಕೋ ಅವ್ರು ಮತ್ತೆ ನನ್ನ ಸಂಪರ್ಕಿಸ್ಬೋದು. ದಯವಿಟ್ಟು ಕ್ಷಮೆ ಇರಲಿ, ಸತತವಾಗಿ ಒಂದ್ ಎರಡರಿಂದ ಮೂರು ತಿಂಗಳು ನನ್ನ ಹತ್ರ ಗೋಕೃಪಾಮೃತ ಇರಲಿಲ್ಲ.
ತುಂಬಾ ಜನ ಫೋನ್ ಮಾಡಿದ್ರೆ ಯಾರಿಗೂ ಕೊಡಕ್ಕಾಗ್ಲಿಲ್ಲ. ಸೊ ಎಲ್ಲರಿಗೂ ಈ ವಿಡಿಯೋ ಮುಖಾಂತರ ಕ್ಷಮೆ ಕೇಳ್ತೀನಿ. ಮತ್ತೆ ಇನ್ ಏಳರಿಂದ ಎಂಟು ದಿವಸ ರೆಡಿ ಇರುತ್ತೆ, ಯಾರು ಬೇಕಾದ್ರೂ ಬಂದು ತಗೊಂಡು ಹೋಗಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು. ಮತ್ತೆ ನಾವು ಇದೇ ತರ ಒಂದಷ್ಟು ಒಳ್ಳೊಳ್ಳೆ ಕಂಟೆಂಟ್ನ ಈ ಚಾನಲ್ ಅಲ್ಲಿ ನೋಡೋಣ ಮತ್ತು ಆದಷ್ಟು ಕೆಮಿಕಲ್ ಮುಕ್ತ ಕೃಷಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.